ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸರಕಾರಿ ಕೆಲಸ ಸಿಗುವಂಥ ಒಂದು ಟೈಮು ಟೈಮನ್ನು ಯಾವ ಥರ ಕಂಡುಹಿಡಿಯೋದು, ಟೈಮಿಂಗ್ ನಿಮಗೆ ಸಿಗುವಂಥ ಒಂದು ಸರ್ಕಾರಿ ಕೆಲಸ ಸಿಗುವಂಥ ಒಂದು ಟೈಮಿಂಗ್ ಯಾವ ಟೈಮಲ್ಲಿ ಸಿಗ್ತದೆ, ಯಾವ ದಶೆಯಲ್ಲಿ ಸಿಗ್ತದೆ, ಯಾವ ಭುಕ್ತಿಯಲ್ಲಿ ಸಿಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ಇದನ್ನು ಕರೆಕ್ಟಾಗಿ ತಿಳ್ಕೊಂಡ್ರೆ ನಿಮಗೆ ಯಾವ ತ ಯಾವ ಒಂದು ಸಮಯದಲ್ಲಿ ನಿಮಗೆ ಗೌರ್ಮೆಂಟ್ ಜಾಬ್ ಸಿಗ್ತದೆ ಅಂತ ನೀವು ಈಸಿಯಾಗಿ ಆರಾಮಾಗಿ ಪ್ರಿಡಿಕ್ಷನ್ ಮಾಡ್ಬೋದು. ಇದು ಯಾವ ಥರ ಅಂತಂತೇಳಿದ್ರೆ, ಮೊದಲನೇದಾಗಿ ನಿಮ್ಮ ಜಾತಕದಲ್ಲಿ ಸರಕಾರಿ ನೌಕರಿ ಯೋಗ ಫಾರ್ಮೆಟ್ ಆಗಿರಬೇಕು. ಉದಾಹರಣೆಗೆ ಇದನ್ನು ಲಗ್ನ ಅಂತ ತಿಳ್ಕೊಂಡ್ರೆ ಇದು ಹತ್ತನೇ ಮನೆ. ಸರ್ಕಾರಿ ನೌಕರಿ ಯೋಗ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೇನೆ. ಹತ್ತನೇ ಮನೆಯಲ್ಲಿ ರವಿ ಇದ್ದರೂ ಕೂಡ ಸರ್ಕಾರಿ ನೌಕರಿ ಆಗುತ್ತೆ. ಆಮೇಲೆ ಸಿಂಹರಾಶಿಯಲ್ಲಿ ರವಿ ಇದ್ದರೂ ಕೂಡ ಸರ್ಕಾರಿ ನೌಕರಿ ಯೋಗ, ಮೇಷರಾಶಿಯಲ್ಲಿ ಇದ್ದರೂ ಕೂಡ ಸರ್ಕಾರಿ ನೌಕರಿ ಯೋಗ, ಮತ್ತು ವೃಶ್ಚಿಕ ಮೇಷರಾಶಿಯಾಗಿ ಮಂಗಳ ಇದ್ದರೂ ಕೂಡ ಸರ್ಕಾರಿ ನೌಕರಿ ಅಂತ ಹೇಳಿದ್ದೇನೆ. ತುಂಬ ಎಲ್ಲ ಡೀಟೇಲ್ ಡೀಟೇಲಾಗಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ ಸರ್ಕಾರಿ ನೌಕರಿ ಬಗ್ಗೆ. ನಿಮಗೆ ಗೊತ್ತಿರದಿದ್ದರೆ ಅದರ ಬಗ್ಗೆ ನೀವು ಡೀಟೇಲಾಗಿ ತಿಳ್ಕೊಂಡು ಈಗ ಇಲ್ಲಿ ಈ ಒಂದು ಇದಕ್ಕೆ ಬನ್ನಿ. ಈಗ ಯಾವ ಟೈಮಲ್ಲಿ ಸಿಗ್ತದೆ ಅಂತ ನೋಡೋದಾದರೆ, ಮೇನಾಗಿ ಲಗ್ನ ಐದನೇ ಮನೆ ಒಂಬತ್ತನೇ ಮನೆ ಅಧಿಪತಿ ದಶೆಯಲ್ಲಿ ಸಿಗ್ತದೆ. ಲಗ್ನ ಐದನೇ ಮನೆ ಒಂಬತ್ತನೇ ಮನೆಯ ಅಧಿಪತಿಯ ದಶೆಯಲ್ಲಿ ಅದು ಯಾವ ಥರ ಅಂತ ಹೇಳಿದ್ರೆ, ಇದು ಉದಾಹರಣೆಗೆ ಇದರ ಲಗ್ನ ಅಂತ ತಿಳ್ಕೊಳ್ಳೋಣ. ಇಲ್ಲಿ ನಾವು ಮೇಷ ಲಗ್ನ ಅಂತ ತಿಳ್ಕೊಂಡಿದ್ದೇವೆ. ಇಲ್ಲಿ ಲಗ್ನ ಅಂತ ಹೇಳಿದರೆ ಮಂಗಳ ಲಗ್ನಾಧಿಪತಿ ದಶೆಯಲ್ಲಿ, ಅಂದರೆ ಇಲ್ಲಿ ನಾವು ಎಕ್ಸಾಂಪಲ್ ತಗೊಂಡದಂದು ಮಂಗಳ, ಇಲ್ಲಿ ಮಂಗಳನ ದಶೆಯಲ್ಲಿ ಸಿಗುವಂಥ ಚಾನ್ಸ್ ಇರ್ತದೆ. ಆಮೇಲೆ ಪಂಚಮಾಧಿಪತಿ ದಶೆ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಇಲ್ಲಿ ಮೇಷ ಲಗ್ನಕ್ಕೆ ಪಂಚಮಾಧಿಪತಿ ಯಾರಾಗ್ತಾರೆ? ರವಿ ಆಗ್ತಾರೆ. ಈ ರವಿಯ ಒಂದು ದಶೆಯಲ್ಲಿ ಕೂಡ ಸಿಗ್ಬೋದು ಕೆಲಸ. ಆಮೇಲೆ ಒಂಬತ್ತನೇ ಮನೆ ಅಧಿಪತಿ ದಶೆಯಲ್ಲಿ ಐದು ಆರು ಏಳು ಎಂಟು ಒಂಬತ್ತು, ಇಲ್ಲಿ ಒಂಬತ್ತನೇ ಮನೆ ಅಧಿಪತಿ ಯಾರಾಗ್ತಾರೆ? ಗುರು ಆಗ್ತಾರೆ. ಈ ಗುರುವಿನ ದಶೆಯಲ್ಲಿ ಕೂಡ ಒಂದು ಕೆಲಸ ಸಿಗುವಂಥ ಚಾನ್ಸ್ ಇರ್ತದೆ. ಇದು ನಾನು ಎಕ್ಸಾಂಪಲ್ಗೆ ತೊಗೊಂಡದಷ್ಟೇ ಲಗ್ನ, ಮೇಷ ಲಗ್ನ. ಇದು ಬೇರೆ ಬೇರೆ ಲಗ್ನ ಆಗಿರ್ಬೋದು. ಲಗ್ನಾಧಿಪತಿ, ಪಂಚಮಾಧಿಪತಿ, ಒಂಬತ್ತನೇ ಮನೆ ಅಧಿಪತಿಯ ದಶೆ ಮತ್ತು ಅಂತರ್ದಶೆಯಲ್ಲಿ, ಅಂತರ್ಭುಕ್ತಿಯಲ್ಲಿ ಚಾನ್ಸ್ ಇರ್ತದೆ. ಈಗ ಉದಾಹರಣೆಗೆ ಲಗ್ನಾಧಿಪತಿ ದಶೆ ನಡೀತಿದೆ ಅಂತ ತಿಳ್ಕೊಳ್ಳಿ, ಮಂಗಳನ ದಶೆ ನಡೀತಿದೆ, ಆವಾಗ ಸಿಗ್ಬೋದು. ಇಲ್ಲಂತ ಹೇಳಿದ್ರೆ ರಾಹು ದಶೆ ನಡೀತಿರ್ಬೋದು ಅಂತ ತಿಳ್ಕೊಳ್ಳಿ. ರಾಹು ದಶೆಯಲ್ಲಿ ಮಂಗಳ ಅಂತ ಅಂತರ್ಭುಕ್ತಿ ಬರುತ್ತೆ, ಮಂಗಳ ಲಗ್ನಾಧಿಪತಿ ಆಗಿರ್ತಾನೆ, ಆವಾಗ ಕೂಡ ನಮಗೆ ಆ ಟೈಮಿಂಗಲ್ಲಿ ಕೆಲಸ ಸಿಗ್ಬೋದು. ಇಲ್ಲಿ ಕೂಡ ಹಾಗೆ ಐದನೇ ಮನೆ ಅಧಿಪತಿ ಯಾರಾಗ್ತಾರೆ? ರವಿ ಆಗ್ತಾರೆ.
ಈ ಥರ ದಶೆಯಲ್ಲಿ ಒಂದು ಸಿಗುವಂಥ ಚಾನ್ಸ್ ಇರ್ತದೆ. ಲಗ್ನಾಧಿಪತಿ ದಶೆ, ಪಂಚಮಾಧಿಪತಿ ದಶೆ ಮತ್ತು ಒಂಬತ್ತನೇ ಮನೆ ಅಧಿಪತಿ ದಶೆ, ನೆಕ್ಸ್ಟ್ ಹತ್ತನೇ ಮನೆ ದಶೆಯಲ್ಲಿ ಕೂಡ ಗೌರ್ಮೆಂಟ್ ಕೆಲಸ ಅಂತ ಸಿಗುವಂಥ ಚಾನ್ಸ್ ಇರ್ತದೆ. ನೆಕ್ಸ್ಟ್ ಸೂರ್ಯ, ಉದಾಹರಣೆಗೆ ಈಗ ಸೂರ್ಯನಿಂದ ಗೌರ್ಮೆಂಟ್ ಜಾಬ್ ಯೋಗನ ಹಿಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಈಗ ಇದು ಮೇಷ ಲಗ್ನ ಆಗಿ ಸಿಂಹ ಲಗ್ನ ಆಗಿ ಸೂರ್ಯ ಎಲ್ಲಿದ್ದರೆ ಆವಾಗ ಗೌರ್ಮೆಂಟ್ ಜಾಬ್ ಆಗುತ್ತೆ. ಆ ದಶೆಯಲ್ಲಿ ಆವಾಗ ರವಿ ದಶೆ ಬರಬೇಕು. ರವಿ ದಶೆ ಮತ್ತು ಅಂತರ್ದಶೆಯಲ್ಲಿ ಸಿಗುತ್ತೆ. ನೆಕ್ಸ್ಟ್ ಇನ್ನೊಂದು ಇವಾಗ ಹೇಳಿದ್ದು ನಾನು ಮಂಗಳಂದು. ಇದು ಮೇಷ ಲಗ್ನ ಆಗಿ ವೃಶ್ಚಿಕ ಲಗ್ನ ಆಗಿ ಮಂಗಳ ಇಲ್ಲಿ ಲಗ್ನದಲ್ಲಿದ್ದಾಗ ಗೌರ್ಮೆಂಟ್ ಜಾಬ್ ಇರ್ತದೆ. ಆವಾಗ ಮಂಗಳ ದಶೆಯಲ್ಲಿ ಕೂಡ ಸಿಗುವಂಥ ಚಾನ್ಸ್ ಇರ್ತದೆ. ಆಮೇಲೆ ಮೀನ ಲಗ್ನ ಆಗಿ, ಧನು ಲಗ್ನ ಆಗಿ, ಮೀನ ಲಗ್ನ ಆಗಿ, ಇದು ಕಟಕ ಲಗ್ನ ಆಗಿ ಗುರು ಇಲ್ಲ, ಗುರು ಇಲ್ಲಿದ್ದಾಗ ಗುರುವಿನ ದಶೆ ಮತ್ತು ಅಂತರ್ಭುಕ್ತಿಯಲ್ಲಿ ಕೂಡ ಗೌರ್ಮೆಂಟ್ ಜಾಬ್ ಕೆಲಸ ಸಿಗುವಂಥ ಚಾನ್ಸ್ ಇರ್ತದೆ. ಇದು ಸರ್ಕಾರಿ ಕೆಲಸ ಸಿಗುವಂಥ ಒಂದು ಯೋಗ. ಈ ಒಂದು ದಶೆ ಮತ್ತು ಅಂತರ್ಭುಕ್ತಿಯಲ್ಲಿ ನಿಮಗೆ ಸರ್ಕಾರಿ ಕೆಲಸ ಸಿಗುವಂಥ ಒಂದು ಚಾನ್ಸ್ ಇರ್ತದೆ. ಇನ್ನೊಂದು ಸಲ ನೀಟಾಗಿ ನೋಡಿ. ಲಗ್ನ, ಐದನೇ ಮನೆ, ಒಂಬತ್ತನೇ ಮನೆ ಅಧಿಪತಿ ಅಥವಾ ದಶೆಯಲ್ಲಿ ಅಧಿಪತಿಯ ದಶೆ, ಅಂತರ್ ದಶೆ ಮತ್ತು ಅಂತರ್ದಶೆಯಲ್ಲಿ ಗೌರ್ಮೆಂಟ್ ಜಾಬ್ ಸಿಗುವಂಥ ಚಾನ್ಸ್ ಇರ್ತದೆ. ಐದು, ಒಂಬತ್ತು ಮತ್ತು ಲಗ್ನಾಧಿಪತಿ ಗುರು, ರವಿ, ಮಂಗಳ ಆಗಿದ್ದಾಗ ಆ ಟೈಮಲ್ಲಿ ಗೌರ್ಮೆಂಟ್ ಜಾಬ್ ಸಿಕ್ಕ ಸಿಗುವಂಥ ಒಂದು ಚಾನ್ಸ್ ಇರ್ತದೆ. ಮತ್ತು ಇಲ್ಲೇ ಮೆನ್ಷನ್ ಮಾಡಿರುವಂಥ ಒಂದು ಎಲ್ಲ ಗ್ರಹಗಳಿಗೆ ಕೆಲವು ಬೇರೆ ಗ್ರಹಗಳ ಜೊತೆ ಇದ್ದರೂ ಕೂಡ ಆ ಗ್ರಹಗಳ ಅಂತರ್ಭುಕ್ತಿಯಲ್ಲಿ ಕೂಡ ಸಿಗುವಂಥ ಚಾನ್ಸ್ ಇರ್ತದೆ. ಇದು ಸರ್ಕಾರಿ ಕೆಲಸ ಸಿಗುವಂಥ ಒಂದು ಟೈಮಿಂಗ್. ನಮ್ಮೊಂದು ಜಾತಕದ ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ವಾಟ್ಸಪ್ ಸಂಖ್ಯೆಗೆ ಕಾಲ್ ಮಾಡಿದರೆ ನಿಮಗೆ ನಿಮ್ಮ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನಮಸ್ಕಾರ.